ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಡಾಕ್ಟರ್ ಸಂಗಪ್ಪ ತೌಡಿ, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಕರ್ನಾಟಕ ಕಾಲೇಜು, ಬೀದರ್. ಇವತ್ತು ನಾನು ಪುಸ್ತಕ ಪರಿಚಯ ಮಾಡಿಕೊಡುವರು ಮೊಹಮ್ಮದ್ ತೈಯಬ್ ಅವರು ಬರೆದಿರುವಂತಹ ಮಾತಾಡು ಕವಿತೆ ಅಂಥೇಳಿ. ಮೊಹಮ್ಮದ್ ತೈಯಬ್ ಅವರು ಮತ್ತು ನಾನು ಸುಮಾರು ಹತ್ತು ವರ್ಷದ ಸ್ನೇಹಿತರು. ಮೊಹಮ್ಮದ್ ತೈಯಬ್ ಅವರು ಈಗಾಗಲೇ ಸುಮಾರು ಕನ್ನಡ ಸಾಹಿತ್ಯ ಲೋಕಕ್ಕೆ ಹತ್ತು ಕೃತಿಗಳನ್ನು ಬರೆದು ಅರ್ಪಿಸಿದ್ದಾರೆ. ಕವಿ ಮೊಹಮ್ಮದ್ ತೈಯಬ್ ಅವರು ಯಾವಾಗಲೂ ಕೂಡ ಕಂಡಿದ್ದನ್ನು ನೇರವಾಗಿ ತಮ್ಮ ಕಾವ್ಯಗಳಲ್ಲಿ ಬರೆಯುವ ಗುಣ ಅವರಲ್ಲಿದೆ. ಮುಖ್ಯವಾಗಿ ಈ ಮಾತಾಡೋ ಕವಿತೆ ಎಂಬ ಪುಸ್ತಕ ಪರಿಚಯ ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಕಟಗೊಂಡಿದೆ. ಸುಮಾರು ಮೂವತ್ತ್ಮೂರು ಕವನ ಸಂಕಲನಗಳಿಂದ ರಚನೆಯಾಗಿದೆ. ಒಂದೊಂದು ಕಾವ್ಯಗಳು ಒಂದೊಂದು ಬಗೆಯಲ್ಲಿ ಹೊಸತನವನ್ನು ಕಾಣುತ್ತೇವೆ. ಕವಿಗಿರುವ ಒಂದು ದೂರದೃಷ್ಟಿ ಎಂಬುದನ್ನು ಈ ಕವಿತೆ ಮೂಲಕ ನಾವು ಅರಿತುಕೊಳ್ಳಬಹುದು. ನನ್ನ ಆತ್ಮೀಯ ಗೆಳೆಯರ ಪಟ್ಟಿಯಲ್ಲೇ ಮೊಹಮ್ಮದ್ ತೈಯಬ್ ಅವರು ವಿಶೇಷವಾಗಿ ಕಾಣಿಕೊಳ್ಳುತ್ತಾರೆ. ಯಾವಾಗಲೂ ಕೂಡ ಮೊಹಮ್ಮದ್ ತೈಯಬ್ ಅವರು ಸಾಹಿತ್ಯದ ರುಚಿಯನ್ನು, ಸಾಹಿತ್ಯದ ಗಂಧವನ್ನು ಮುಂದಿನ ಪೀಳಿಗೆಗೆ ತಿಳಿಸಬೇಕೆಂಬ ಹಪಪಿತನ ಅವರಲ್ಲಿ ಕಾಣುತ್ತೇವೆ. ಅವರು ಪ್ರಥಮ ದರ್ಜೆ ಸಹಾಯಕರಾಗಿದ್ದರೂ ಕೂಡ ಸಾಹಿತ್ಯವಾದ ಒಲವು ಬಿಡಲಿಲ್ಲ ಅವರಿಗೆ. ತಾವು ವಿದ್ಯಾರ್ಥಿ ಇದ್ದಾಗಲೇ, ನಾನು ಅವರು ಬಿ ಎ ಇದ್ದಾಗಲೇ ಕಾವ್ಯವನ್ನು ಜೊತೆ ಜೊತೆಗೆ ಬರೆದವರು. ನಾನು ಕೂಡ ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿ ತೆಗೆದುಕೊಂಡೆ, ಅವರು ಕೂಡ ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿಯನ್ನು ತೆಗೆದುಕೊಂಡರು. ವಿದ್ಯಾರ್ಥಿ ದಿಶೆಯಿಂದಲೇ ಇಬ್ಬರು ಕೂಡ ಕಾವ್ಯಕ್ಕೆ ಕೈ ಜೋಡಿಸಿದವರು. ಇವರ ಸುಮಾರು ಮೂವತ್ತು ಕವಿತೆಗಳ ಪುಸ್ತಕ ನೋಡಿಕೊಂಡಾಗ ನನಗೆ ಅನಿಸಿದ್ದನ್ನು ನಾನು ಇಲ್ಲಿ ವ್ಯಕ್ತಪಡಿಸಲು ಇಷ್ಟಪಡುತ್ತೇನೆ. ಇವರ ಕವಿತೆಗಳು ಯಾವಾಗಲೂ ಕೂಡ ಇವರ ಕಾವ್ಯಗಳಲ್ಲಿ ಸುಮಾರು ಮೂವತ್ತ್ಮೂರು ಕಾವ್ಯಗಳು ಕೂಡ ಬಡವರ, ಶೋಷಿತರ ನೋವುಗಳನ್ನು, ಅನ್ಯಾಯವನ್ನು, ಭ್ರಷ್ಟತೆಯನ್ನು ಕಾವ್ಯದ ಮೂಲಕ ಇಳಿಸಿದವರು. ಒಂದು ಕವಿತೆಯಲ್ಲಿ ಹೇಳುತ್ತಾರೆ ಕವಿಗಳು, ಹೆಣ್ಣು ಹುಟ್ಟಿದಾಗ ಕವಿತೆಯಲ್ಲಿ ಮಹಿಳಾ ವಾಸ್ತವಿಕತೆ ಬಗ್ಗೆ ವಿವರಿಸಿದ್ದಾರೆ. ಹೆಣ್ಣು ಮಗಳು ಕುಟುಂಬ ವ್ಯವಸ್ಥೆಯಲ್ಲಿ ಸಿಕ್ಕು ನಲುಗುವ ದುರಂತ ಅವಳ ಅಸಹಾಯಕ ಬದುಕಿನ ಮೇಲೆ ಬೆಳಕು ಚೆಲ್ಲುತ್ತದೆ. ತೈಯಬ್ ಅವರು ಮಾತಿನ ರೀತಿಯಲ್ಲಿ ಹೆಣ್ಣು ಮಗಳ ಸ್ಥಿತಿಯನ್ನು ನಮ್ಮ ಕಣ್ಣೆದುರು ತಂದು ನಿಲ್ಲಿಸುತ್ತಾರೆ. ನೋಡಿರಿ ಅದರ ಚಿತ್ರವ, ನನಗೆ ಗೊತ್ತಮ್ಮ ನಾನು ಹುಟ್ಟಿದ್ದು ನಿನ್ನೆ ನಿನ್ನವರಿಗೆ ಯಾರಿಗೂ ಇಷ್ಟವಿರಲಿಲ್ಲ. ನೋಡ್ರಿ, ಕವಿ ಹೇಗೆ ಒಂದು ಹೆಣ್ಣು ಮಕ್ಕಳ ಒಂದು ಅಸಹಾಯಕತೆಯನ್ನು ಈ ಕವಿತೆಯ ಮೂಲಕ ನಮಗೆ ಕಟ್ಟಿಕೊಟ್ಟಿದ್ದಾರೆ. ತೈಯಬ್ ಅವರಿಗೆ ಹೆಣ್ಣು ಮಕ್ಕಳ ಮೇಲಿನ ಕಾಳಜಿ ಏನಿದೆ ಎಂಬುದನ್ನು ಈ ಕವನದಲ್ಲಿ ಚಿತ್ರಣವಾಗಿದೆ.
ಪುರುಷರು ಆಸ್ತಿ ರಕ್ಷಣೆ, ಮನೆ ಜವಾಬ್ದಾರಿ, ತೀರ್ಮಾನ ತೆಗೆದುಕೊಳ್ಳುವರು. ಆದರೆ ಇವುಗಳೆಲ್ಲದರ ಮೇಲೆ ಸ್ತ್ರೀಯನ್ನು ನಿಯಂತ್ರಿಸಲಾಗಿದೆ. ಒಂದು ಕವಿಗೆ ಒಂದು ಅಸಹಾಯಕತೆಯ ಒಂದು ಭಾವನೆ ಕಾಡ್ತಾ ಇದೆ. ನಮ್ಮ ಸಮಾಜದಲ್ಲಿ ಪುರುಷ ಮತ್ತು ಸ್ತ್ರೀಗಿರುವ ಒಂದು ಅಂತಸ್ತಿನ ಒಂದು ಕಂದಕವನ್ನು ಮುರಿಬೇಕೆಂಬ ಹಂಬಪಿತನ ಕವಿಯಲ್ಲಿ ನಾವು ಕಾಣುತ್ತೇವೆ. ಇಂತಹ ಸ್ತ್ರೀ ಪುರುಷರ ಅಸಮಾನತೆ ಇಲ್ಲಿ ವ್ಯಕ್ತವಾಗಿದೆ. ತೈಯಬ್ ಅವರು ಸಾಮಾಜಿಕ ಅನಿಷ್ಟಗಳ ವಿರುದ್ಧ ಬಂಡೆದ್ದು ಸುಧಾರಣಾ ಮನೋಭಾವವನ್ನು ಹೊಂದಿದ್ದಾರೆ. ತಮ್ಮ ಕವನಗಳ ಮೂಲಕ ತಮ್ಮಲ್ಲಿರುವ ಹೆಣ್ಣು ಮಗ ಮಕ್ಕಳ ಬಗೆಗಿನ ತಳಮಳವನ್ನು ಓದುಗರ ಎದೆಯಲ್ಲಿ ಬಿತ್ತುತ್ತಾರೆ. ನಮ್ಮ ಶ್ರೇಣೀಕೃತ ಸಾಮಾಜಿಕ ಚೌಕಿನಲ್ಲಿ ಗಂಡು ಶ್ರೇಷ್ಠ, ಹೆಣ್ಣು ಕನಿಷ್ಠ. ಈ ಶ್ರೇಣಿಯಲ್ಲಿ ಮೇಲ್ತುದಿಯಲ್ಲಿ ನಿಂತು ಪುರುಷ ವರ್ಗ ತನ್ನ ಹಿತಾಸಕ್ತಿಗನುಗುಣವಾಗಿ ಹೆಣ್ಣನ್ನು ನಿಯಂತ್ರಿಸಲಾಗುತ್ತದೆ. ಸಮಾಜದಲ್ಲಿ ಹೆಣ್ಣು ಕಾಣುತ್ತೇವೆ. ನೀನು ಹೇಳಲಿಲ್ಲ, ಆದರೆ ನಿನ್ನ ಅರ್ಧ ಕಣ್ಣುಗಳು ಹೇಳಿದವು ನಾನು ಹೆಣ್ಣಾಗಿ ಹುಟ್ಟಬಾರದಿತ್ತೆಂದು. ನೋಡ್ರಿ, ಕವಿ ಎಂಥ ಸಾಲುಗಳು ನಮ್ಮ ಎಂಥವ್ರಿಗೂ ಕೂಡ ಒಂದು ಪ್ರಶ್ನೆ ಎತ್ತುವ ಅವಕಾಶವನ್ನು ಮಾಡಿಕೊಡ್ತಾವೆ. ನೋಡ್ರಿ, ಕವಿ ಹೇಗೆ ಹೇಳ್ತಾರೆ ಹೇಳ್ತಾರಂದರೆ, ನೀನು ಹೇಳಲಿಲ್ಲ, ಆದರೆ ನಿನ್ನ ಅರ್ಧ ಕಣ್ಣುಗಳು ಹೇಳಿದು ನಾನು ಹೆಣ್ಣಾಗಿ ಹುಟ್ಟಬಾರದೆಂದು. ನೋಡ್ರಿ, ನನಗೆ ಹೆಣ್ಣು ಹುಟ್ಟಿದಳು ಪದ್ಯ ಕೂಡ ನೆನಪಾಗ್ತದೆ ಈ ಘಟನೆ ನೋಡಿ. ಅಲ್ಲಿ ಹೇಗೆ ಹೆಣ್ಣು ಹುಟ್ಟಿದಳು ಕವಿತೆಯಲ್ಲಿ ಕೂಡ ಅದೇ ವಾಸ್ತವ, ಅದೇ ವಾಸ್ತವವನ್ನು ಕವಿ ಇಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ಕೂಡ ಅದನ್ನು ಗಟ್ಟಿಯಾಗಿ ತಮ್ಮ ಕಾವ್ಯದಲ್ಲಿ ಹಿಡಿದಿದ್ದಾರೆ. ಪುರುಷ ಪ್ರಧಾನ ವ್ಯವಸ್ಥೆಯ ಭೀಕರ ಸ್ಥಿತಿಯನ್ನು ಕವಿತೆ ನಿರೂಪಿಸುತ್ತದೆ. ಹೆಣ್ಣು ಮಕ್ಕಳು ಅನುಭವಿಸುವ ಹಿಂಸೆಯನ್ನು ತೈಯಬ್ ಅವರು ವಿವರಿಸಿದ್ದಾರೆ. ಯಾಕೆ ಸ್ಥಿತಿ, ಹೆಣ್ಣಾಗಿ ಹುಟ್ಟಿದ ತಪ್ಪೇ ಎಂಬ ಪ್ರಶ್ನೆ ಮಾಡುತ್ತಾರೆ ಕವಿಗಳು. ಈ ಪ್ರಶ್ನೆಗಳು ಕವಿತೆಯಲ್ಲಿ ವ್ಯಕ್ತವಾಗುತ್ತವೆ. ಈ ರೀತಿಯ ಹೆಣ್ಣು ಮಕ್ಕಳ ಶೋಷಣೆಗಳನ್ನು ಕಣ್ಣಿಗೆ ಕಟ್ಟುವಂತೆ ಚಿತ್ರಿಸಿದ್ದಾರೆ. ಮುಂದುವರೆದು ಮತ್ತೊಂದು ಕವಿತೆಯಲ್ಲಿ ಮೊಹಮ್ಮದ್ ತೈಯಬ್ ಅವರು <clears throat> ಮತ್ ಈ ರೀತಿಯಾಗಿ ತಮ್ಮ ಅಸಹಾಯಕತೆಯನ್ನು ವಿವರಿಸುತ್ತಾರೆ. ಏನಂತ ಕರೆಯಲಿ ನಿನ್ನ ಎಂಬ ಕವಿತೆಯಲ್ಲಿ ಏನಂತ ಕರೆಯಲಿ ನಿನ್ನ ಎಂಬ ಕವಿತೆಯಲ್ಲಿ ಮಾನವ ಜನಾಂಗದಲ್ಲಿರುವ ತಾರತಮ್ಯ ವಿವರಿಸುವರು. ಧರ್ಮ ಧರ್ಮಗಳ ಕುರಿತು ಜನರು ಹೊಡೆದಾಟ ಬಡಿದಾಟವನ್ನು ಖಂಡಿಸುವರು. ಎಲ್ಲರೂ ಒಂದೇ ಎಂಬ ಭಾವನೆ ನಮ್ಮ ಕಣಿದರು ತಂದಿಳಿಸುತ್ತಾರೆ. ಭಗವದ್ಗೀತಾ, ಕುರಾನ್, ಬೈಬಲ್ನಲ್ಲಿ ಅಡಗಿ ಕುಂತಿಲ್ಲ ಎನ್ನುವುದರ ಮೂಲಕ ದೇವರ ಅಸ್ತಿತ್ವವನ್ನು ಧರ್ಮಗ್ರಂಥಗಳಲ್ಲಿ ಉಳಿದಿಲ್ಲವೆಂಬುದನ್ನು ಕಾವ್ಯದಲ್ಲಿ ಇಳಿಸಿದ್ದಾರೆ. ಧರ್ಮ ಧರ್ಮಗಳ ಶೀತಲ ಸಮರ ನಡೆಸುತ್ತಿದೆ, ಎಲ್ಲ ಧರ್ಮಗಳು ಕೂಡ ಬದುಕನ್ನು ಕಲಿಸುತ್ತವೆ ಎಂದು ಕವಿ ತಮ್ಮ ಕಾಳಜಿಯ ಮಾತುಗಳನ್ನು ತಮ್ಮ ಕಾವ್ಯದ ಮೂಲಕ ಇಲ್ಲಿ ಹೊರಹಾಕುತ್ತಾರೆ. ಮುಂದುವರೆದು ಸಮಾಜದಲ್ಲಿ ಹುಟ್ಟಿದ ಮೇಲೆ ಎಲ್ಲರೂ ಸಮಾನರು, ಎಲ್ಲ ಧರ್ಮಗಳ ಧರ್ಮಗ್ರಂಥಗಳು ಸಮಾನ ಎನ್ನುವ ಸಾಮಾಜಿಕ ಸಂದೇಶವನ್ನು ತಮ್ಮ ಕವಿತೆಯಲ್ಲಿ ಕವಿ ನಿರೂಪಿಸಿದ್ದಾರೆ. ಇರುಳಿನ ಕೊರಗು ಕವನದಲ್ಲಿ ಮತ್ತೊಂದು ಕವನ ಅವರದು ಇರುಳಿನ ಕೊರಗು ಅಂತೇಳಿ. ಆ ಕವನದಲ್ಲಿ ಸೂರ್ಯಚಂದ್ರ ಇರುಳಿನ ಸಂಬಂಧ ಸಂಬಂಧವನ್ನು ಬಹಳ ಸೊಗಸಾಗಿ ಚಿತ್ರಿಸಿದ್ದಾರೆ. ಚಂದ್ರ ಚಕೋರಿಯರ ದಂಡು ಇರುಳನ್ನು ಸಿಂಗರಿಸಿದವು, ಮಿನುಗುವ ನಕ್ಷತ್ರಗಳಿಂದ ಎದ್ದು ಹೇಳಿ ಇರುಳಿನ ಸೌಂದರ್ಯವನ್ನು ಬಿಂಬಿಸಿದ್ದಾರೆ.
ಸೂರ್ಯನ ಕೊರಳಿನಲ್ಲಿ ಕೊರಗಿ ಕಂಡು ಕಪ್ಪು ಆಗಿ ಆಗಿ ಹೇಳು ಎಂದು ರಾತ್ರಿ ಏಕೆ ಗಾಢ ಕತ್ತಲಿನ ಕೂಡಿರುತ್ತದೆ ಎಂಬುದನ್ನು ತನ್ನ ಕಲ್ಪನೆಯಿಂದ ಕಲ್ಪನೆಯಿಂದ ಕವಿ ಇಲ್ಲಿ ಹೇಳಿದ್ದಾರೆ. ನೀನೇನಾದರೂ ನನ್ನೊಳಗಿರುವೆಯಾ ಕವನದಲ್ಲಿ ಭಗ್ನ ಪ್ರೇಮಿಯ ತಳಮಳವನ್ನು ಸೊಗಸಾಗಿ ಚಿತ್ರಿಸಿದ್ದಾರೆ. ನೋಡಿ, ಕವಿಗೆ ಎಲ್ಲ ಒಂದು ರಸ ಆಸ್ವಾದನೆ ಕವಿ ಒಳಗಡೆ ಇವೆ ಎಂಬುದು ನಮ್ಗೆ ಗೊತ್ತಾಗುತ್ತದೆ. ಒಂದು ಕಡೆ ಹೆಣ್ಣಿನ ಬಗ್ಗೆ ಮಾತಾಡ್ತಾರೆ, ಒಂದು ಕಡೆ ಸಮಾಜ ಧರ್ಮದ ಬಗ್ಗೆ ಮಾತಾಡ್ತಾರೆ, ಇನ್ನೊಂದು ಕಡೆ ಕವಿಗೆ ಕೇವಲ ಬಂಡಾಯ ಒಳಗಡೆ ಇಲ್ಲ, ಕವಿಯಲ್ಲಿ ಕೂಡ ಒಂದು ಪ್ರೇಮ ರಸ ಇದೆ ಎಂಬುದನ್ನು ಈ ಕವಿತೆ ನಮಗೆ ಗೊತ್ತಾಗುತ್ತದೆ. ನೀನೇನಾದರೂ ನನ್ನೊಳಗೆಯೇ ಬರುವೆಯಾ ಅಂಥೇಳಿ ಒಂದು ಸ್ವಾಗತಾರ್ಹ ಕವಿತೆ, ಒಂದು ಪ್ರಶ್ನಾರ್ಥಕ ಚಿಹ್ನೆ ಎತ್ತುತ್ತದೆ ಇದು. ಕವನದಲ್ಲಿ ಭಗ್ನ ಪ್ರೇಮಿಯ ತಳಮಳವನ್ನು ಸೊಗಸಾಗಿ ಚಿತ್ರಿಸಿದ್ದಾರೆ. ಅರಳಿ ಬಿಡು ನೋಡು, ಇನ್ನೊಂದು ಕವಿತೆ ಅರಳಿ ಬಿಡು.